ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರನ್ನು ಅವಾಚ್ಯ ಮತ್ತು ಕೀಳುಮಟ್ಟದ ಪದಗಳಿಂದ ನಿಂದಿಸಿರುವ ಸಂಸದ ಅನಂತಕುಮಾರ್ ಹೆಗಡೆ ಹೇಳಿಕೆ ಖಂಡಿಸಿ ಅರಸೀಕೆರೆ ನಗರದ ಪಿಪಿ ವೃತ್ತದಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಶಾಸಕ ಕೆಎಂ ಶಿವಲಿಂಗೇಗೌಡ ನೇತೃತ್ವದಲ್ಲಿ ಬೃಹತ್ ಮಟ್ಟದ ಪ್ರತಿಭಟನೆಯನ್ನು ನಡೆಸಿ ಅನಂತಕುಮಾರ್ ಪ್ರತಿಕೃತಿಯನ್ನು ದಹನ ಮಾಡಲಾಯಿತು ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ಬಿಳಿಚೌಡಯ್ಯ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀನಿವಾಸ್ ಸೇರಿದಂತೆ ಮುಖಂಡರು ಹಾಗೂ ಕಾಂಗ್ರೆಸ್ ಪದಾಧಿಕಾರಿಗಳು ಉಪಸ್ಥಿತರಿದ್ದರು ಎಷ್ಟು ಸಾರಿ ಸಂಸದನಾಗಿರ್ತಕ್ಕಂಥದ್ದು ಸಂಸದನಾಗಿ ಸಂಸತ್ನಲ್ಲಿ ಮಾತನಾಡಿದ್ದ ಈ ಮನುಷ್ಯ ಯಾವ ಈ ದೇಶದ ಭವಿಷ್ಯತನ್ನು ಬರೆದಂತ ಈ ದೇಶದ ಇಡೀ ಕರ್ನಾಟಕ ರಾಜ್ಯ ಅಲ್ಲ ಭಾರತ ದೇಶ ಅಲ್ಲ ಇಡೀ ಭರತ ಖಂಡ ಅಲ್ಲ ಇಡೀ ಪ್ರಪಂಚದಲ್ಲಿ ಇವತ್ತು ಯಾವ ಅಂಬೇಡ್ಕರ್ ಅವರನ್ನು ಆಡಿ ಒಗಳಿದೆ ಅವರು ಬರೆದಂಥ ಪ್ರಜಾಪ್ರಭುತ್ವದ ಸಂವಿಧಾನವನ್ನು ಹೊಗಳಿದೆ ಅಂಥ ಅಂಬೇಡ್ಕರ್ ಅವರನ್ನ ಅವರು ಬರೆದಂಥ ಸಂವಿಧಾನವನ್ನು ನಾನು ಬದಲಾವಣೆ ಮಾಡೋದಕ್ಕೋಸ್ಕರನೇ ಅಂತ ಅಂತೇಳಿ ವಿಧ ಲೋಕಸಭೆಯಲ್ಲಿ ಹೇಳಿದ್ದ ಈ ಮನುಷ್ಯ ಈ ಬಿ ಜೆ ಪಿಯವರಿಗೆ ಅವರಿಗೆ ತತ್ವ ಸಿದ್ಧಾಂತ ಮಾನ ಮರ್ಯಾದೆ ಏನಾರು ಇದ್ದಿದ್ರೆ ಅವತ್ತೇ ಇವನನ್ನು ಮಂತ್ರಿಮಂಡಲದಿಂದ ಕೈ ಬಿಟ್ಟು ಮಾನ ಮರ್ಯಾದೆಯಿಂದ ಇವ್ರಿಗಿರೋ ಘನತೆ ಗೌರವವನ್ನು ಹೆಚ್ಚಿಸ್ಕೋಬೇಕಾಯಿತು ಈ ಬಿ ಜೆ ಪಿ ಅವರು ಅದು ಮಾಡಲಿಲ್ಲ ಅವನ ಬಾಯಿನ ಹಂಗೆ ಅರಿಬಿಟ್ಕೊಂಡ್ಬಂದರು ಅವನು ಯಾರಿಗೆ ಬೇಕಂಗೆ ಎಲ್ಲಿ ಬೇಕಲ್ಲಿ ಯಾವ ರೀತಿ ಯಾರಿಗೆ ಆ ರೀತಿ ಬೈಕೇನು ಬಂದ ಇವತ್ತು ಕೊನೆಗೆ ಈ ರಾಜ್ಯದ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯವರನ್ನು ಬಯೋಂಥ ಪರಿಸ್ಥಿತಿಗೆ ತಂದು ನಿಲ್ಲಿಸಿರು ಈಗ ಹೇಳ್ತಾವ್ರೆ ಮಸಳೆ ಕಣ್ಣೀರ ಓ ಅನ್ಬಾರ್ದಾಯ್ತು ಅಂದಾತಲ್ಲ ಅಂದಾಯ್ತಲ್ರಿ ಮಗನ ಅಂತೇಳಿ ರಾಜ್ಯದ ಒಬ್ಬ ಮುಖ್ಯಮಂತ್ರಿನ ಅಂದ ಮೇಲೆ ನಿಮ್ಮ ಮಾನ ಮರ್ಯಾದೆ ಬಿಜೆಪಿ ಪಕ್ಷದವ್ರಿಗಿದ್ರೆ ನಿಮಗೆ ಸಾಕ್ಷಿ ಅನ್ನೋದಿದ್ರೆ ಅವನ ಪಕ್ಷದಿಂದ ತದಾಕಿ ಮದ್ರು ನಾಳೆ ಬೆಳಿಗ್ಗೆ ಅವನ ಪಕ್ಷದಿಂದ ತದಾಕ್ರಿ ನೀವು ಮಸಲೆ ಕಣ್ಣೀರು ಅವ್ನು ಅನ್ಬಾರ್ದಾಯ್ತು ಹಥಾಚೂರ್ಯ ನಡೆದೋತು ಅಂತೇಳಿ ಹೇಳ್ತಾ ಇದ್ರಲ್ಲ ನಿಮಗೆ ಮಾನ ಮರ್ಯಾದೆ ಇಲ್ವೇನ್ರಿ ಬಿಜೆಪಿಯಡಿ ಮಾನ ಮರ್ಯಾದೆ ಇಲ್ವೇನ್ರಿ ನೀವು ಮೊದಲು ತಗಿರಿ ಅವನ ಅಂತ ಒಬ್ಬ ಅಯಾಗ್ಯನ ಒಬ್ಬ ರಾಜ್ಯದ ಮುಖ್ಯಮಂತ್ರಿನೇ ಮಗನೇ ಅಂತಕ್ಕಂಥ ಭಾವನೆಯನ್ನ ನೀನು ವ್ಯಕ್ತ ಮಾಡೋದಾದ್ರೆ ಈ ರಾಜ್ಯದಲ್ಲಿ ಇನ್ ಯಾರನ್ನ ಬಿಡ್ತೀರಿ ನೀವು ಯಾರನ್ನ ಬಿಡ್ತೀರಿ ನೀವು ನೀವು ಗೌರವ ಇದೆಯಾ ಆತ್ಮಸಾಕ್ಷಿ ಇದೆಯಾ ನಿಮಗೆ ಈ ರೀತಿ ಮಾನಗೆಟ್ಟ ಕೆಲಸನ ಮಾಡಬೇಡಿ ಗೌರವದಿಂದ ಸ್ವಲ್ಪ ಬದುಕಿ ರಾಜಕಾರಣ ಬರುತ್ತೆ ಹೋಗುತ್ತೆ ನಮಗೂ ಅನ್ನಷ್ಟು ಇದನ್ನು ಪಿ ಪಿ ಸರ್ಕಲಲ್ಲಿ ಹರಾಜು ಹಾಕ್ಬೇಕು ಈ ಮನುಷ್ಯನನ್ನು ಹರಾಜು ಹಾಕ್ಬೇಕು ಇದು ಈ ರಾಜ್ಯದಲ್ಲಿ ಎಚ್ಚರಿಕೆ ಗಂಟೆ ಹಾಕ್ಬೇಕು ಬಾಯಿ ತಪ್ಪಿ ನಡವಳಿಕೆಯಿಂದ ಒಂದು ಸಾರಿ ಆದರೆ ಏನೋ ಬಾಯಿ ತಪ್ಪಿ ಬಂದಿದೆ ಏ ಬಿಡ್ರೆ ಹೋಗ್ಲಿ ಅಂತ ಹೇಳ್ಬೋದು ಹತ್ತಾರು ಸಾರಿ ಹತ್ತಾರು ಸಾರಿ ಪಾರ್ಲಿಮೆಂಟ್ನಲ್ಲೂ ಸೇರಿ ನಿನ್ನ ಈ ಕುಚೇಷ್ಟೆಯ ಅವೈಜ್ಞಾನಿಕವಾದ ಅಸಂಸ್ಕೃತಿಯ ನಡವಳಿಕೆಯ ಮಾತುಗಳನ್ನು ಕೇಳಿ ಸುಮ್ಮನಿರ್ಬೇಕಾ ನಾವು ಇದು ಪ್ರಜಾಪ್ರಭುತ್ವ ರಾಷ್ಟ್ರ ಯಾರಪ್ಪನ ಮನೆ ಆಸ್ತಿ ಅಲ್ಲ ಎಲ್ಲರಿಗೂ ತಮ್ಮದೇ ಆದಂಥ ಅಕ್ಕಿದೆ ತಮ್ಮದೇ ಆದಂಥ ಸ್ವಾತಂತ್ರ್ಯ ಇದೆ ತಮ್ಮದೇ ಆದ ಇರ್ತಕ್ಕಂಥ ಒಂದು ವ್ಯಕ್ತಿತ್ವ ಇದೆ ಅದನ್ನು ಹರತು ಬಾಳ್ತಕ್ಕಂಥದ್ದು ನಿಮಗೆ ನಾನು ಹೇಳಿದ್ದೇನೆ ಇಲ್ಲಿ ನಿರ್ಣಯ ಮಾಡಿ ನಾವು ಕಳಿಸ್ತಾ ಇದ್ದೇವೆ ಬಿ ಜೆ ಪಿಯವರೇ ನಿಮಗೇನಾದರೂ ಆತ್ಮಸಾಕ್ಷಿ ನದಿದ್ದರೆ ನೀವೇನಿವತ್ತು ಅಂಥ ಒಬ್ಬ ಅಯೋಗ್ಯನ ಸಂಸ್ಕೃತಿ ಇಲ್ಲದೇ ಇರ್ತಕ್ಕಂಥ ವ್ಯಕ್ತಿಯನ್ನು ನಿಮ್ಮ ರಾಜ್ಯದಲ್ಲಿ ನಮ್ಮ ರಾಜ್ಯದಲ್ಲಿ ಸಂಸದನಾಗಿ ಮಾಡ್ಕೊಂಡಿರ್ತಿರ್ಲಿಲ್ಲ ನೀವು ನೀವು ಅವನನ್ನು ಪಕ್ಷದಿಂದ ಮೊದಲು ಉಚ್ಚಾಟನೆ ಮಾಡಿ ಮುಂದೆ ನೀವು ಟಿಕೆಟ್ ಕೊಡೋದು ಬಿಡೋದು ಎರಡನೇ ಪ್ರಶ್ನೆ ಈಗ ಇನ್ನೆರಡು ಮೂರು ತಿಂಗಳಲ್ಲಿ ಚುನಾವಣೆ ಇದೆ ಈಗ ನಿಮಗೆ ನಿಮಗೆ ಆತ್ಮಗೌರವ ಸಾಕ್ಷಿ ಅದಿದ್ದರೆ ಅವನನ್ನು ಪಕ್ಷದಿಂದ ಮೊದಲು ಹೊರಕಾಕಿ ಇಂಥ ನೀತಿಗಟ್ಟಿ ಕೆಲಸವನ್ನು ಮಾಡಬೇಡಿ ಅಂತೇಳಿ ಹೇಳಿ ಇದು ಒಂದು ಎಚ್ಚರಿಕೆಯಾಗಿ ಉಳಿಯುತ್ತೆ ಎಲ್ಲ ಪಕ್ಷದವರೆಗೂ ಎಚ್ಚರಿಕೆ ಆಗುತ್ತೆ ಮಾತು ತಪ್ಪಿ ಅಲ್ಲಿಂದ ಸನ್ಮಾನ್ಯ ಶಿವಲಿಂಗೇಗೌಡರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯಕ್ಕೆ ಒಂದು ಸಂದೇಶವನ್ನು ಕೊಡ್ತಕ್ಕಂಥ ಕೆಲಸವನ್ನ ಅರಸಿಕೆರೆ ಕ್ಷೇತ್ರದ ಕಾಂಗ್ರೆಸ್ ಬಂಧುಗಳು ಮಾಡ್ತಾ ಇದ್ದಾರೆ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ ಈ ಹೆಗಡೆ ಅಂತಕ್ಕಂಥ ವ್ಯಕ್ತಿ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಕ್ಕಂಥದ್ದು ಅಗತ್ಯ ಇಲ್ಲ ಅಂತಕ್ಕಂಥ ತೀರ್ಮಾನಕ್ಕೆ ಬಂದಿದ್ರು ಸೊ ಬಿ ಜೆ ಪಿ ಅವ್ರಿಗೆ ಇವ್ರಿಗೆ ಪಾಠ ಕಲಿಸ್ಬೇಕಾಗಿರುತ್ತೆ ಈ ಹೆಗಡೆಯವ್ರಿಗೆ ನಮ್ಮ ನಮ್ಮವ್ರು ಹೇಳಿದಂಗೆ ಅವ್ರಿಗೆ ಆರೋಗ್ಯ ಸಲಿ ಇಲ್ದಿದ್ರು ನಾಲ್ಗೆ ಮತ್ತು ಮಿದುಳಿನ ಶಕ್ತಿ ಕಳ್ಕೊಂಬಿಟ್ಟವ್ರು ಅವೆರಡಕ್ಕೂ ಎರಡಕ್ಕೂ ಕಲೆಕ್ಷನ್ ತಪ್ಪಿ ಹೋಗ್ಬಿಟ್ಟಿದೆ ಅದರಿಂದ ಏನು ಬೇಕು ಅದಕ್ಕೆ ಮಾತಾಡ್ತಾನೆ ಮನುಷ್ಯ ಸಿದ್ದರಾಮಯ್ಯನವ್ರನ್ನ ಮಗನೇ ಅಂತಕ್ಕಂಥ ಶಕ್ತಿ ಏನಾರು ಇವ್ರಿಗಿದೆ ಅಂತ ಅಂತೇಳಂದರೆ ಇವತ್ತು ಮೋದಿಯವರು ಅದು ಮಾತಾಡಿಲ್ಲ ಬೇರೆಯವರು ಮಾತಾಡಿಲ್ಲ ಒಬ್ಬ ರಾಜ್ಯದ ಮುಖ್ಯಮಂತ್ರಿಯವರಿಗೆ ಏನು ಪದವನ್ನು ಬಳಸಬೇಕು ಅಂತಕ್ಕಂಥದ್ದು ಗೊತ್ತಿಲ್ಲದೆ ಇರ್ತಕ್ಕಂಥವನು ಎಲ್ಲಿ ಬುದ್ಧಿಜೀವಿಗಳಿದಾರೋ ಅಲ್ಲಿ ಗೆದ್ದಿರ್ತಕ್ಕಂಥವ್ರು ಎಲ್ಲಿ ಯೋಗ್ಯರತ್ರ ಒಬ್ಬ ಅಯೋಗ್ಯನ ಗೆಲ್ಲಿಸ್ಬಿಟ್ರಲ್ಲ ಮುಂದೆ ಇದ್ದ ಅಯೋಗ್ಯನ ನೀವು ಗೆಲ್ಲಿಸ್ಬೇಡಿ ಅಂತಕ್ಕಂಥ ಸಂದೇಶವನ್ನು ಕೊಡಬೇಕಾಗಿದೆ ಮಂಗಳೂರು ಅಂದರೆ ಬುದ್ಧಿಜೀವಿಗಳು ಆ ಬುದ್ಧಿಜೀವಿಗಳಿಂತ ಅಯೋಗ್ಯನ ಗೆಲ್ಲಿಸ್ಬಿಟ್ಟಿದ್ರೆ ಇವನು ಯಾರು ಅಂತ ಗೊತ್ತಿಲ್ಲ ಇವನೀ ಬಾರಿ ಅವನಿಗೆ ಬಿಫಾರಮೂ ಸಿಗೋಲ್ಲ ಅವನಿಗೆಲ್ಲೋದೂ ಇಲ್ಲ ಆದ್ದರಿಂದ ಏನಾರೂ ಹಿಂದುತ್ವದ ಬಗ್ಗೆ ನಾವು ಮಾತಾಡೋದ್ರಿಂದ ನನಗೆ ಯಾರು ಹೆಗಡೆಗೆ ಏನಾದರೂ ಅವಕಾಶ ಸಿಗುತ್ತೆ ಅಂತ ಮಾತಾಡಿದರೆ ಆದರೆ ಹಿಂದುತ್ವವನ್ನು ಇಷ್ಟು ವರ್ಷ ಮಾತಾಡಿ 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 ಏನಾಯಿತು ಬುದ್ಧ ಬಸವ ಅಂಬೇಡ್ಕರ್ ಅವರ ನಿಯಮಗಳನ್ನು ಪಾಲಿಸಿರ್ತಕ್ಕಂಥ ಸಿದ್ದರಾಮಯ್ಯನವರು ಬಸವಣ್ಣನವರ ತತ್ವಾಧಾರಿತದಲ್ಲಿ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ ಮೊದಲನೇ ಬಾರಿ ಅಲ್ಲ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ ಅಂದರೆ ಬಸವಣ್ಣನವರ ತತ್ವ ಸಿದ್ಧಾಂತ ಧರ್ಮದ ತತ್ವ ಸಿದ್ಧಾಂತ ಧರ್ಮವನ್ನು ಕರ್ನಾಟಕ ರಾಜ್ಯದ ಮನೆ ಮನೆಗೂ ತಲುಪಿಸಿರ್ತಕ್ಕಂಥ ಯಾರಾದರೂ ಒಬ್ಬರು ವ್ಯಕ್ತಿ ಇದ್ದಾರೆ ಅಂದರೆ ಅದು ಸಿದ್ದರಾಮಯ್ಯನವರು ಧರ್ಮವನ್ನು ಒಡೆದಾಡಿಲ್ಲ ಜಾತ್ಯಾತೀತ ಧರ್ಮವನ್ನು ಸ್ಥಾಪನೆ ಮಾಡಿರ್ತಕ್ಕಂಥವರು ಎಲ್ಲ ಧರ್ಮವನ್ನು ಒಗ್ಗೂಡಿಸ್ತಕ್ಕಂಥ ವ್ಯಕ್ತಿ ಯಾರ್ಯಾರು ಅದು ಸಿದ್ದರಾಮಯ್ಯ ಅಂತಕ್ಕಂಥ ಏಕೈಕ ಕಾರಣದಿಂದ ಹೆಗಡೆ ಇಂಥ ಒಂದು ಉಚೇಷ್ಟ ಪದಗಳನ್ನ ಬಳಸ್ತಾ ಇದ್ದಾರೆ ಇದು ರಾಜ್ಯಕ್ಕೆ ತಲುಪಬೇಕು ಅನ್ನೋ ಒಂದು ವಿಚಾರದಿಂದ ಮಾನ್ಯ ಶಿವಲಿಂಗ ಅವರು ಪ್ರೆಸ್ ಮಾಡಿದ್ರು ದೊಡ್ಡ ಕಾರ್ಯಕ್ರಮ ಆಗದು ಅವರ ವಿರುದ್ಧ ಈಗಾಗಲೇ ಶಿವರಾಜ್ ತಂಗಡಿಗೆ ಹೇಳಿದ್ದಾರೆ ನೀನೇನಾದ್ರೂ ಇದೇ ಥರ ಮಾತಾಡಿದ್ರೆ ನೀನು ಎಲ್ಲಿರ್ತಿ ಅಲ್ಲಿ ಹುಡುಕೆಂಬತ್ತೀನಿ ಅಂತ ಇವರು ಪ್ರೆಸ್ ಮಾಡಿದರೆ ಮುಗಿದು ಹೋಗಿತ್ತು ಆದರೆ ಒಂದು ಸಂದೇಶ ಕೊಡಬೇಕು ಇಂಥ ಅರಕು ನಾಲ್ಗೆಯವರು ಇಂಥ ಆ ಶುದ್ಧತೆ ಇಲ್ಲದೇ ಇದ್ದಂಥವ್ರನ್ನ ಮೊದಲು ತೆಗೀರಿ ಅಂತ ಹೇಳಿ ಇವತ್ತಿನ ದಿವಸ ಧರ್ಮವನ್ನು ಕಾಪಾಡ್ತಕ್ಕಂಥ ಕೆಲಸವನ್ನು ಮಾಡಿದರೆ ಶ್ರೀರಾಮನ ವಿಚಾರವನ್ನು ನಾವೆಲ್ಲ ಒಪ್ಕೊಂಡಿದ್ದೀವಿ ನಾವೆಲ್ಲ ರಾಮ ಭಕ್ತರು ಶ್ರೀರಾಮ ಯಾರೊಬ್ಬರಿಗೂ ಸಹಿತ ಗುತ್ತಿಗೆ ತಗೊಂಡಿಲ್ಲ ಎಲ್ಲ ದೇವರನ್ನ ಪೂಜೆ ಮಾಡ್ತಕ್ಕಂಥವರು ಎಲ್ಲರೂ ಇದ್ದೀವಿ ಪ್ರತಿ ಊರಲ್ಲಿ ರಾಮ ಆಂಜನೇಯ ಇದೆ ಇವನೊಬ್ಬ ಅಯೋಧ್ಯ ರಾಮಾಂಜನೇಯ ಎಲ್ಲ ಇದೆ ರಾಮನ ಹೆಸರು ಹೇಳ್ಕೊಂಡು ರಾಜಕಾರಣ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ ರಾಮನ ಹೆಸರು ಯಾವ ಒಂದು ಪಕ್ಷಕ್ಕೆ ಸೀಮಿತ ಅಲ್ಲ ಇದನ್ನು ಬರೆದಂಥ ವಾಲ್ಮೀಕಿಯವರು ಸಹ ಭಾಳ ಸರಿ ಹೇಳಿದ್ದಾರೆ ರಾಮಾಯಣವನ್ನು ಬರೆದಂಥವರು ಸಹ ಹೇಳಿದ್ದಾರೆ ಇವತ್ತಿನ ದಿವಸ ಇನ್ನೊಬ್ಬ ಮಂತ್ರಿನೂ ಮಾತಾಡಿದರೆ ಶಂಕರಾಚಾರ್ಯರ ಬಗ್ಗೆಯೂ ಸಹಿತ ಮಾತಾಡ್ತಾ ಇದ್ದಾರೆ ಅವರ ಕೇಂದ್ರ ಸಚಿವರು ಬಿ ಜೆ ಪಿ ಅವರು ಇಂಥವ್ರು ಕಡಿವಾಣವನ್ನು ಹಾಕದೇ ಇದ್ದರೆ ನೀವು ಇಷ್ಟು ವರ್ಷ ಮಾತಾಡಿ ನೂರ ಮೂವತ್ತಾರು ಸೀಟ್ ಕಾಂಗ್ರೆಸ್ಗೆ ಬಂದಿದೆ ನೂರ ಮೂವತ್ತೈದು ಪ್ಲಸ್ ಒಂದು ಈ ಸರಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ನೀವು ಇದೇ ಥರ ಹೇಳ್ತಾ ಇದ್ದರೆ ಇನ್ನೂ ಓಟ್ ಜಾಸ್ತಿ ಆಗ್ತವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಸಮಯದ ಅಭಾವ ಹೆಚ್ಚಿಗೆ ಇಲ್ಲ ಬೇರೆಯವರು ಮಾತಾಡ್ತಾರೆ ನಮ್ಮ ಮುಖಂಡರೆಲ್ಲ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಹೇಳ್ತಾ ಮಾತಾಡಿ No, yeah. no, yeah.